Hi friends, welcome back to my channel. ನಾನು ನಿಮ್ಮ ಪ್ರೀತಿಯ Pavithra Lochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಸಾಕಷ್ಟು ಬ್ಯಾಂಗಲ್ಸ್ ಡಿಸೈನ್ಸ್ ಆಗಿರ್ಬೋದು, ಫ್ಯಾನ್ಸಿ ಬ್ಯಾಂಗಲ್ಸ್ ಆಗಿರ್ಬೋದು, ಇಯರಿಂಗ್ಸ್ ಆ್ಯಂಡ್ ಲಾಂಗ್ ಹಾರ, ನೆಕ್ಲೆಸ್, ತುಂಬ ಸಾಕಷ್ಟು ಕಲೆಕ್ಷನ್ಗಳು ಇವತ್ತು ನಿಮಗೋಸ್ಕರ ತಂದಿದ್ದೀನಿ. ದಯವಿಟ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಓಡಿಸಿ ಓಡಿಸಿ ನೋಡಬೇಡಿ, ಯಾಕೆಂದರೆ ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತ ಹೇಳಿ ನಿಮಗೆ ಗೊತ್ತಾಗಲ್ಲ. ಹಾಗೆಯೇ ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ನೀವು ನೋಡ್ತಿರುವಂಥ ಫ್ಯಾನ್ಸಿ ಬ್ಯಾಂಗಲ್ ಡಿಸೈನ್ ಬಂದು ಅಲಂಕಾರ್ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇದೆ. ಇದು ಒಂದು ಶಾಪು ನಿಮಗೆ ಮೈಸೂರಲ್ಲಿರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ ಜಸ್ಟು 30 ಗ್ರಾಮ್ಸಲ್ಲಿರುವಂಥದ್ದು. ಫ್ಯಾನ್ಸಿ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು ಅಥವಾ ಡೈಲಿ ವೇರ್ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ತುಂಬ ಸಿಂಪಲ್ಲಾಗಿ ಲೈಟ್ ವೆಯ್ಟಾಗಿರುವಂಥ ಒಂದು ಬ್ಯಾಂಗಲ್ ಡಿಸೈನು. ನೀವು ನೋಡ್ತಾ ಇರುವಂಥ ಡಿಸೈನ್ ಬಂದು ಅಲಂಕಾರ್ ಜ್ಯುವೆಲರ್ಸಲ್ಲಿ ಇರುವಂಥದ್ದು. ಇದನ್ನು ಅಷ್ಟೇ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ತುಂಬ ನೋಡೋಕ್ಕೂ ಕೂಡ ಡಿಫ್ರೆಂಟಾಗಿ ಹಾಗೆಯೇ ಯೂನಿಕಾಗಿ ರೆಡಿಯಾಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಇದನ್ನು ಅಷ್ಟೇ ನಿಮಗೆ ಅಲಂಕಾರ್ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ನೀವು ನೋಡ್ತಿರುವಂಥ ಡಿಸೈನ್ ಬಂದು ಕಡ ಡಿಸೈನು, ಪ್ಲೈನ್ ಗೋಲ್ಡಲ್ಲಿರುವಂಥ ಒಂದು ಕಡ ಡಿಸೈನು. ಇದು ಬಂದು ನಿಮಗೆ ಅಲಂಕಾರ್ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇದೆ. ಹಾಗೆಯೇ ಇದು ಶಾಪ್ ಬಂದು ಮೈಸೂರಲ್ಲಿರುವಂಥದ್ದು. ಇದನ್ನು ಕೂಡ ಅಷ್ಟೇ ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ, ಹಾಗೆ ಅದರ ವೆಯ್ಟು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. 14 ಗ್ರಾಮ್ಸಲ್ಲಿ ರೆಡಿಯಾಗಿರುವಂತಹ ಒಂದು ಸಿಂಪಲ್ ಆಗಿರುವಂತಹ ಕಡ ಡಿಸೈನು. ಇದು ಕೂಡ ಅಷ್ಟೇ ಯೂನಿಕಾಗಿ ಡಿಫ್ರೆಂಟಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಈ ಕಲೆಕ್ಷನ್ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನೀವು ನೋಡ್ತಿರುವಂಥ ಪ್ಲೈನಲ್ಲಿ ಬೋಲ್ಡ್ ಆಗಿರುವಂಥ ಒಂದು ಯೂನಿಕ್ ಸೆಕ್ಸ್ ಕಡ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಡಿಫ್ರೆಂಟ್ ಆಗಿದೆ, ಹಾಗೆಯೇ ಸಿಂಪಲ್ ಆಗಿದೆ, ಹಾಗೆಯೇ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣುವಂತಹ ಒಂದು ಕಡ ಡಿಸೈನ್ ಅಂತಲೇ ಹೇಳ್ಬೋದು. ಸಾಕಷ್ಟು ಶಾರ್ಟ್ಸ್ ವಿಡಿಯೋದಲ್ಲಿ ಕಡ ಡಿಸೈನ್ಗಳಾಗಿರ್ಬೋದು, ತುಂಬ ಡಿಸೈನ್ಸ್ಗಳು ಹಾಕಿದ್ದೀನಿ. ಮೆನ್ಸ್ ಆಗಿರ್ಬೋದು, ವುಮೆನ್ಸ್ ಆಗಿರ್ಬೋದು, ಚೆಕ್ ಮಾಡಿ ನೋಡಿ. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ವಾಚ್ ಕಲೆಕ್ಷನ್ನು. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ, ಆ್ಯಂಟಿಕಲ್ಲಿರುವಂತಹ ಗೋಲ್ಡು ವಾಚಸ್ ಡಿಸೈನು ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಪೇರಲಲ್ಲಿರುವಂತಹ ಒಂದು ವಾಚ್ ಡಿಸೈನ್ ಆಗಿರ್ಬೋದು ಅಥವಾ ಆ್ಯಂಟಿಕಲ್ಲಿರುವಂತಹ ವಾಚ್ ಡಿಸೈನ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇದರ ವೆಯ್ಟ್ ಬಂದು ನಿಮಗೆ ಒಂದೊಂದು ವಾಚಿನ ವೆಯ್ಟ್ ಬಂದು ನಿಮಗೆ 12 to 14 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ನಿಮಗೆ ಏನಾದರೂ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಶಾಪ್ ಬಂದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರ್ಸ್ ಶಾಪಲ್ಲಿ ಅವೈಲೇಬಲ್ ಇದೆ. ಹಾಗೆಯೇ ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ಹಾಗೆಯೇ ನಿಮಗೆ ಆ ವಾಟ್ಸಪ್ ಮಾಡೋದ್ರ ಮುಖಾಂತರ ನಿಮಗೆ ಪೂರ್ತಿ ಡೀಟೇಲ್ನು ಕೂಡ ಅವರು ನಿಮಗೆ ಕಳಿಸ್ತಾರೆ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ನೀವು ಇದನ್ನು ಪರ್ಚೇಸ್ ಕೂಡ ಮಾಡ್ಕೋಬೋದು. ಹಾಗೆಯೇ ನೀವು ನೋಡ್ತಾ ಇರುವಂಥ ಪ್ರತಿಯೊಂದು ವಾಚಸ್ ಕಲೆಕ್ಷನ್ಗಳನ್ನು ಅಷ್ಟೇ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂದರೆ ನೀವು ಸ್ಕ್ರೀನ್ಶಾಟ್ ತೊಗೊಳ್ಳೋದ್ರ ಮುಖಾಂತರ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ಮೊಬೈಲ್ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. ಆ ನಂಬರ್ನ ನೀವು ವಾಟ್ಸಪ್ ಮಾಡೋದ್ರ ಮುಖಾಂತರ ನಿಮಗೆ ಇಷ್ಟ ಆದನ್ನು ನೀವು ಪರ್ಚೇಸ್ ಮಾಡ್ಬೋದು. ನೀವೇನಾದರೂ ಮೈಸೂರು ನಿಯರ್ ಏನಾದ್ರು ಇದ್ದೀರಾ ಅಂತಂದರೆ ಶಾಪ್ಗೆ ನೀವು ವಿಸಿಟ್ ಮಾಡ್ಬೋದು. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಧನಲಕ್ಷ್ಮಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಅದು ಬಂದು ನಿಮಗೆ ಶಾಪಲ್ಲಿ ಶಾಪ್ ಯಾವುದು, ಹಾಗೆಯೇ ವೆಯ್ಟ್ ಎಷ್ಟು ಅಂತ ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ. ನೀವು ನೋಡ್ತಾ ಇರುವಂಥ ಡಿಸೈನ್ ಬಂದು ಅಲಂಕಾರ್ ಜ್ಯುವೆಲರ್ಸಲ್ಲಿರುವಂತಹ ಡೈಲಿ ವೇರ್ ಇಯರಿಂಗ್ಸು, ಹಾಗೆಯೇ ಫ್ಯಾನ್ಸಿಯಾಗಿ ಹಾಗೆ ಬ್ಯೂಟಿಫುಲ್ಲಾಗಿ ಕಾಣುವಂತಹ 2 or 3 ಗ್ರಾಮ್ಸಲ್ಲಿ ಇರುವಂತಹ ಒಂದು ಫ್ಯಾನ್ಸಿ ಇಯರಿಂಗ್ಸ್ ಡಿಸೈನ್ ಅಂತಲೇ ಹೇಳ್ಬೋದು. ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ಹಾಗೆಯೇ ಸಿಂಪಲ್ಲಾಗಿ ಲೈಟ್ ವೆಯ್ಟ್ ಆಗಿರುವಂತಹ ಒಂದು ಜಸ್ಟ್ 2 or 3 ಗ್ರಾಮ್ಸಲ್ಲಿ ರೆಡಿಯಾಗಿರುವಂತಹ ಒಂದು ಡೈಲಿ ವೇರ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಇದನ್ನು ಅಷ್ಟೇ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ನೀವು ನೋಡ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಮ್ಯಾಂಗೋ ಡಿಸೈನಲ್ಲಿರುವಂತಹ ಒಂದು earrings design, mango earrings designs ನೀವು ನೋಡ್ತಾ ಇರುವಂಥದ್ದು. ಇದು ಬಂದು ಅಲಂಕಾರ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಇದನ್ನು ಅಷ್ಟೇ ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ಹಾಗೆ ಇದರ ವೆಯ್ಟ್ ಬಂದು 3 ಗ್ರಾಮ್ಸು. ನೀವು ನೋಡ್ತಾ ಇರುವಂಥ ಈ ಡಿಸೈನ್ ಬಂದು ವೆಯ್ಟ್ ಜಸ್ಟ್ 2.250 ಗ್ರಾಮಲ್ಲಿ ಇರುವಂಥದ್ದು. 22 ಕ್ಯಾರೆಟ್ ಹಾಲ್ಮಾರ್ಕು ಗೋಲ್ಡಲ್ಲಿ ನಿಮಗೆ ರೆಡಿಯಾಗಿರುವಂಥದ್ದು. ಇದು ಅಷ್ಟೇ ನಿಮಗೆ ಅಲಂಕಾರ ಗೋಲ್ಡ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿದೆ, ಹಾಗೆ ಲೈಟ್ ವೆಯ್ಟಲ್ಲಿರುವಂತಹ ಒಂದು ಡೈಲಿ ವೇರ್ ಇಯರಿಂಗ್ಸ್ ನಿಮಗೆ ಇಷ್ಟ ಆಗುತ್ತೆ ಕಲೆಕ್ಷನ್ಗಳು ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಏನಾದ್ರು ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲಾಂದರೆ ಆನ್ಲೈನ್ ಫೆಸಿಲಿಟೀಸ್ ಕೂಡ ಅವೈಲಬಲ್ ಇದೆ. ನೀವೇನಾದ್ರೂ ಸರ್ಚ್ ಮಾಡ್ತಾ ಇರ್ತೀರಾ ಏನಾದ್ರು ಡೈಲಿ ವೇರ್ ಇಯರಿಂಗ್ಸ್ ಅಂದರೆ ಈ ಥರ ವೀಡಿಯೋಗಳು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಡ್ತೀನಿ. ಇಷ್ಟ ಆಯಿತು ಅಂತ ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಸಾಕಷ್ಟು ಡಿಸೈನ್ಸ್ಗಳು 2ರಿಂದ 3 ಗ್ರಾಮ್ಸು, 3ರಿಂದ 4 ಗ್ರಾಮ್ಸ್ ಇರುವಂಥ ಕಡಿಮೆ ಗ್ರಾಮ್ಸಲ್ಲಿ ನಿಮಗೆ gold jewellery collection ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ಬ್ರಾಸ್ಲೆಟ್ ಆಗಿರ್ಬೋದು, ಪ್ರತಿಯೊಂದು ಕಲೆಕ್ಷನ್ಗಳು ನಿಮಗೆ ಆಗ್ತಾ ಹೋಗ್ತಾ ಇದ್ದೀನಿ ವೀಡಿಯೋಗಳು. ಹೊಸದಾಗಿ ಯಾರಾದರೂ ನೋಡ್ತಾ ಇರ್ತೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ನೀವು ಕೊಡೋ ಲೈಕಿಂದ ನಮಗೂ ಒಂದು ಪ್ರೋತ್ಸಾಹ ತಿಳಿಯುತ್ತೆ. ಅದಕ್ಕೋಸ್ಕರ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ನೋಡ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಮೆಗಾ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದು ಶಾಪ್ ಬಂದು ನಿಮಗೆ ಮೈಸೂರಲ್ಲಿದೆ. ಇದನ್ನು ಅಷ್ಟೇ ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ಹಾಗೆಯೇ 91 ಹಾಲ್ಮಾರ್ಕ್ ಗೋಲ್ಡಲ್ಲಿ ರೆಡಿಯಾಗಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಬ್ರಾಸ್ಲೆಟ್ ಡಿಸೈನು. ನೀವು ನೋಡ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಲಕ್ಷ್ಮೀ ಪೆಂಡೆಂಟಲ್ಲಿ ಅವೈಲಬಲ್ ಇರುವಂತಹ ಒಂದು ಕಡ ಡಿಸೈನ್ ಥರನೂ ಅಂತಲೂ ಹೇಳ್ತಾರೆ, ಹಾಗೆಯೇ ಬ್ರಾಸ್ಲೆಟ್ ಡಿಸೈನ್ ಅಂತಲೂ ಹೇಳ್ತಾರೆ. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ನಂದಿ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ, ನೀವು ಪರ್ಚೇಸ್ ಮಾಡ್ಬೋದು. ನೀವು ನೋಡ್ತಾ ಇರುವ ನೆಕ್ಸ್ಟ್ ಡಿಸೈನ್ ಬಂದು ಕನಕ ಗೋಲ್ಡ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಇದು ಬಂದು ಮೈಸೂರಲ್ಲಿರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ ಇದನ್ನು ತುಂಬ ಬ್ಯೂಟಿಫುಲ್ಲಾಗಿ ಹಾಗೆ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಬ್ರಿಡಲ್ ನೆಕ್ಲೆಸ್ ಅಂತಲೇ ಕರಿಬೋದು. ಆ್ಯಂಡ್ ನಿಮ್ಗೆ ಏನಾದರೂ ಇನ್ನು ಪಿಂಕಲ್ಲಿರುವಂತಹ ಬೀಡ್ಸಲ್ಲಿರೋ ಕಲರ್ ಬೇಕು ಅಂದರೆ ನೀವು ಬೇಕಾದನ್ನು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ನಿಮಗೆ ಬೇಕಾಗಿರುವಂಥ ಕಲರಲ್ಲಿ ನೀವು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ತುಂಬ ಬ್ಯೂಟಿಫುಲ್ಲಾಗಿದೆ. ಹಾಗೆಯೇ ಹೆವಿಯಾಗಿ ಕಾಣುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ ಅಂತಲೇ ಹೇಳ್ಬೋದು, ನೆಕ್ಲೆಸ್ ಡಿಸೈನ್ ಅಂತ.
ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಕೋಬೋದು. ತುಂಬ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಸಾಕಷ್ಟು ಕಲೆಕ್ಷನ್ಗಳು ನಿಮಗೆ ತುಂಬ ಬ್ಯೂಟಿಫುಲ್ಲಾಗಿ ಹಾಗೆ ಲೈಟ್ ವೆಯ್ಟಾಗಿರುವಂತಹ ಕಲೆಕ್ಷನ್ ಡಿಸೈನ್ಗಳನ್ನ ತಂದಿದ್ದೀನಿ. ನೆಕ್ಸ್ಟ್ ನೀವು ನೋಡ್ತಾ ಇರುವಂತಹ ಡಿಸೈನ್ ಬಂದು ಇಯರಿಂಗ್ಸ್ ಡಿಸೈನು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ನೀವೇ ನೋಡ್ತಾ ಇರೋ ಹಾಗೆ ಸ್ಕ್ರೀನ್ ಮೇಲೆ ನೋಡಿದ್ದೀನಿ, ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತಂದರೆ, ಇದು ಬಂದು ನಂದಿ ಜ್ಯುವೆಲರ್ಸ್ ಎಲ್ಲ ಅವೈಲೇಬಲ್ ಇರುವಂಥದ್ದು. ಇದು ಬಂದು ಲಕ್ಷ್ಮೀ ಪೆಂಡೆಂಟಲ್ಲಿರುವಂಥ ಒಂದು ಸ್ಟಡ್ ಇಯರಿಂಗ್ಸ್ ಅಂತಲೇ ಹೇಳ್ತಾರೆ. ಸ್ಟಡ್ಡಿಂಗ್ ಇಯರಿಂಗ್ಸ್ ಏನಾದ್ರು ನೀವು ಸರ್ಚ್ ಮಾಡ್ತಾ ಇದ್ದೀರಾ ಅಂದರೆ ಇದನ್ನು ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ನೀವು ಕಿವಿಗೆ ಹಾಕೊಂಡ್ರೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಫ್ಯಾನ್ಸಿಯಾಗಿ ಹಾಗೇನೆ ಲೈಟ್ ವೆಯ್ಟ್ ಆಗಿರುವಂಥ ಒಂದು ಸ್ಟಡ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ನಂದಿನಿ ಜ್ಯುವೆಲರಿ ಶಾಪಲ್ಲಿ ಅವೈಲೇಬಲ್ ಇದೆ. ಹಾಗೆ ಇದರ ವೆಯ್ಟ್ ಬಂದು ಜಸ್ಟು 5 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ತುಂಬ ಲೈಟ್ ವೆಯ್ಟ್ ಆಗಿರುವಂತಹ ಒಂದು ಫ್ಯಾನ್ಸಿ ಸ್ಟಡ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ. ನೀವೇನಾದರೂ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಹಾಗೆಯೇ ಸಾಕಷ್ಟು ಕಲೆಕ್ಷನ್ಗಳನ್ನು ಅಷ್ಟೇ ನಿಮಗೆ ಶಾರ್ಟ್ಸ್ ವಿಡಿಯೋದಲ್ಲಿ ನೀವು ನೋಡಿಲ್ಲ ಅಂದರೆ ಒಮ್ಮೆ ಚಾನಲ್ನ ಚೆಕ್ ಮಾಡಿ ನೋಡಿ. ತುಂಬ ಇಯರಿಂಗ್ಸ್ ಡಿಸೈನ್ಸ್ ಆಗಿರ್ಬೋದು, ಜುಮ್ಕಾ ಇಯರಿಂಗ್ಸ್ ಆಗಿರ್ಬೋದು, ಫ್ಯಾನ್ಸಿ ಇಯರಿಂಗ್ಸ್ ಆಗಿರ್ಬೋದು, ಡೈಲಿ ವೇರ್ ಇಯರಿಂಗ್ಸ್ ಆಗಿರ್ಬೋದು, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿರುವ ಕಲೆಕ್ಷನ್ಗಳಾಗಿದ್ದೀನಿ, ಚೆಕ್ ಮಾಡಿ. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ನೆಕ್ಲೆಸ್ ಡಿಸೈನು. ತುಂಬ ಲೈಟ್ ವೆಯ್ಟಾಗಿರುವಂತಹ ಒಂದು ಲಕ್ಷ್ಮೀ ಪೆಂಡೆಂಟಲ್ಲಿರುವಂತಹ ನೆಕ್ಲೆಸ್ ಡಿಸೈನು. ಇದರ ವೆಯ್ಟ್ ಬಂದು ಜಸ್ಟ್ ನಿಮಗೆ 7 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಈ ನೆಕ್ಲೆಸು ಸಾಮಾನ್ಯವಾಗಿ 15-10 ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನಿಮಗೆ 5 ಗ್ರಾಮ್ಸಿಂದಲೂ ನೆಕ್ಲೆಸ್ ಡಿಸೈನ್ಗಳನ್ನ ನಾನು ತೋರಿಸಿದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ನೀವು ಪರ್ಚೇಸ್ ಮಾಡ್ಬೋದು. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು MB ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇದೆ. ಇದು ಬಂದು ನಿಮಗೆ 916 ಹಾಲ್ಮಾರ್ಕ್ ಗೋಲ್ಡಲ್ಲಿ ರೆಡಿಯಾಗಿದೆ. ಹಾಗೆ ಇದರ ವೆಯ್ಟ್ ಬಂದರೆ ನಿಮ್ಗೆ ಜಸ್ಟ್ 6 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ತುಂಬ ಫ್ಯಾನ್ಸಿಯಾಗಿ ಹಾಗೆಯೇ ವೈಟ್ ಕಲರ್ ಪರ್ಲಲ್ಲಿ ಇರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ನೋಡ್ತಿರುವ ನೆಕ್ಸ್ಟ್ ಡಿಸೈನ್ ಬಂದು MB ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇದೆ. ಹಾಗೆ ಮೊಬೈಲ್ ನಂಬರ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ಹಾಗೆಯೇ 91 ಹಾಲ್ಮಾರ್ಕ್ ಗೋಲ್ಡಲ್ಲಿ ರೆಡಿಯಾಗಿರುವಂಥದ್ದು. ಜಸ್ಟ್ 13 ಗ್ರಾಮ್ಸಲ್ಲಿ ಬ್ಯೂಟಿಫುಲ್ಲಾಗಿ ಕಾಣುವಂಥ ಒಂದು ನೆಕ್ಲೆಸ್ ಡಿಸೈನ್ನ ರೆಡಿ ಮಾಡಿದ್ದಾರೆ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ನೀವು ನೋಡ್ತಿರುವ ನೆಕ್ಸ್ಟ್ ಡಿಸೈನ್ ಬಂದು ಕಾಸು ಲಾಂಗ್ ಹಾರ ಅಂತಲೇ ಹೇಳ್ತಾರೆ, ಅಥವಾ ಲಾಂಗ್ ಹಾರ ಅಥವಾ ಕಾಸು ಡಿಸೈನಲ್ಲಿರುವಂತಹ ಲಾಂಗ್ ಹಾರ ಅಂತಲೇ ಹೇಳ್ತಾರೆ. ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಹೆವಿಯಾಗಿ ಕಾಣುವಂತಹ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಮದುವೆ ಫಂಕ್ಷನ್ಗೆಲ್ಲ ನಾವು ವೇರ್ ಮಾಡ್ತೀವಿ ಅಂದರೆ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಹಾಗೇನೆ ಅಟ್ರಾಕ್ಟಿವ್ ಆಗಿ ಗ್ರ್ಯಾಂಡಾಗಿ ಕಾಣುವಂತಹ ಒಂದು ಹಾರ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಇದರ ವೆಯ್ಟ್ ಬಂದು 39 ಗ್ರಾಮ್ಸ್ ಇರುವಂಥದ್ದು. ಹಾಗೆಯೇ ತುಂಬ ಬ್ಯೂಟಿಫುಲ್ಲಾಗಿ ಇರುವಂತಹ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡ್ತಾ ಇರುವಂಥ ಡಿಸೈನ್ ಬಂದು ನೀವು ನೋಡ್ತಾ ಇರುವ ಹಾರ ಡಿಸೈನು. ಇದು ಬಂದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಇದ್ರದ್ದು ಬಂದು ನಿಮಗೆ ಮೈಸೂರಲ್ಲಿ ಅವೈಲೇಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ 58 ಗ್ರಾಮ್ಸ್ ಇದೆ. ಈ ಹಾರ ಡಿಸೈನ್ ಬಂದು ನೀವೇ ನೋಡ್ತಾ ಇರೋ ಹಾಗೆ ಮ್ಯಾಂಗೋ ಡಿಸೈನಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಹಾರ ಡಿಸೈನು. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆ ಇದು ಜಸ್ಟ್ 58 ಗ್ರಾಮ್ಸಲ್ಲಿ ನಿಮಗೆ ಅವೈಲೇಬಲ್ ಇದೆ. ನಿಮಗೆ ಏನಾದರೂ ಸ್ಟೋನಲ್ಲಿ ಏನು ಕಲರ್ ಬೇಕು ಅಂದರೆ ಬೇಕಾದ್ರೆ ಬೇರೆ ಕಲರ್ ಬೇಕು ಅಂದರೆ ನೀವು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ತುಂಬ ಬ್ಯೂಟಿಫುಲ್ ಆಗಿರುವಂತಹ ಕನಕ ಗೋಲ್ಡ್ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇರುವಂತಹ ಹಾರ ಡಿಸೈನ್ಗಳನ್ನು ಅಷ್ಟೇ ಸಾಕಷ್ಟು ಹಾಕಿದ್ದೀನಿ. ಚಾನಲ್ ಒಮ್ಮೆ ಚೆಕ್ ಮಾಡಿ.
ನೆಕ್ಸ್ಟ್ ನೋಡ್ತಾ ಇರುವಂತಹ ಡಿಸೈನ್ ಬಂದು ಮಾಂಗಲ್ಯ ಚೈನ್ ಡಿಸೈನು. ಎರಡೆಳೆ ಮಾಂಗಲ್ಯ ಚೈನ್ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂಥ ಮಾಂಗಲ್ಯ ಚೈನ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ನಂದಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇದೆ. ಇದರ ವೆಯ್ಟ್ ಬಂದು ನಿಮಗೆ 15 ಗ್ರಾಮ್ಸಲ್ಲಿ ಅವೈಲೇಬಲ್ ಇದೆ. ಸಾಕಷ್ಟು ಶಾರ್ಟ್ಸ್ ವಿಡಿಯೋದಲ್ಲಿ ನಾನು 20 ಗ್ರಾಮ್ಸಿಂದ 20 ಗ್ರಾಮ್ಸಿಗೆ 8 ಗ್ರಾಮ್ಸಿಂದನೂ ಕೂಡ ಮಾಂಗಲ್ಯ ಚೈನ್ ಡಿಸೈನ್ಸ್ಗಳು ಹಾಕಿದ್ದೀನಿ ನಿಮಗೆ. ನೀವು ಚೆಕ್ ಮಾಡಿ ನೋಡಿ, ನಿಮ್ಗೆ ಏನಾದರೂ ಇಷ್ಟ ಆಯ್ತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಚೋಕರ್ ಡಿಸೈನು. ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆ ಗ್ರ್ಯಾಂಡಾಗಿರುವಂಥ ಒಂದು ಲಕ್ಷ್ಮೀ ಪೆಂಡೆಂಟಲ್ಲಿ ಅವೈಲೇಬಲ್ ಇರುವಂತಹ ಲಕ್ಷ್ಮೀ ಚೋಕರ್ ಅಂತಲೇ ಕರೀತಾರೆ. ಇದು ಬಂದು ನಿಮಗೆ ನಂದಿ ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇದೆ. ಇದರ ವೆಯ್ಟ್ ಬಂದು ನಿಮಗೆ ತುಂಬ ಕಡಿಮೆ ಗ್ರಾಮ್ಸಲ್ಲಿ ಸಾಕಷ್ಟು ಕಲೆಕ್ಷನ್ಗಳು ಇವತ್ತು ಹಾಕಿದ್ದೀನಿ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ನೋಡಿ ಫ್ರೆಂಡ್ಸ್. ಇದರ ವೆಯ್ಟ್ ಬಂದು ನಿಮಗೆ ಜಸ್ಟ್ 20 ಗ್ರಾಮ್ಸ್ ಇರುವಂಥದ್ದು. ಆ ಪ್ರಾಡಕ್ಟ್ ಕೋಡನ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ, ಹಾಗೆ ಮೊಬೈಲ್ ನಂಬರ್ನು ಕೂಡ ಮೆನ್ಷನ್ ಮಾಡಿದ್ದೀನಿ. ನಿಮ್ಗೆ ಏನಾದ್ರು ಈ ಚೋಕರ್ ಕಲೆಕ್ಷನ್ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ, ಹಾಗೆಯೇ ಹೆವಿಯಾಗಿ ಕಾಣುವಂತಹ ಗ್ರ್ಯಾಂಡಾಗಿ ಕಾಣುವಂತಹ ಡಿಸೈನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡ್ತಾ ಇರುವಂತಹ ಡಿಸೈನ್ ಬಂದು ಬ್ರಾಸ್ಲೇಟ್ ಡಿಸೈನು. ಈ ಬ್ರಾಸ್ಲೇಟ್ ಡಿಸೈನ್ ನೀವೇ ನೋಡ್ತಾ ಇರೋ ಹಾಗೆ ಕರಿಮಣಿ ಡಿಸೈನಲ್ಲಿರುವಂಥ ಒಂದು ಬ್ರಾಸ್ಲೇಟ್ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಇದರ ವೆಯ್ಟ್ ಬಂದು ಜಸ್ಟು 3 ಗ್ರಾಮ್ಸಲ್ಲಿ ಅವೈಲೇಬಲ್ ಇದೆ. ಇದು ಬಂದು ನಿಮಗೆ ಪ್ರಾಡಕ್ಟ್ ಕೋಡ್ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ, ಹಾಗೆಯೇ ಮೊಬೈಲ್ ನಂಬರ್ನು ಕೂಡ ಕೊಟ್ಟಿದ್ದೀನಿ. ಇದು ಬಂದು ನಂದಿ ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇದೆ. ಲೈಟ್ ವೆಯ್ಟಾಗಿರುವಂಥ ಒಂದು 3 ಗ್ರಾಮ್ಸಿಂದ ಅವೈಲೇಬಲ್ ಇರುವಂತಹ ಒಂದು ಬ್ರಾಸ್ಲೇಟ್ ಕಲೆಕ್ಷನ್ಗಳನ್ನು ನಾನು ಹಾಕಿದ್ದೀನಿ. ತುಂಬ ಅಂದರೆ ತುಂಬ ಫ್ಯಾನ್ಸಿಯಾಗಿ ಹಾಗೆಯೇ ಬ್ಯೂಟಿಫುಲ್ಲಾಗಿ ಕಾಣುವಂತಹ ಡಿಸೈನ್ ಅಂತಲೇ ಹೇಳ್ಬೋದು. ನಿಮ್ಗೆ ಏನಾದ್ರು ಇನ್ ಕೇಸ್ ಇಷ್ಟ ಆಯಿತು ಅಂದರೆ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಸ್ಟಡ್ ಇಯರಿಂಗ್ಸ್ ಡಿಸೈನು. ಇದನ್ನು ಅಷ್ಟೇ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ friends. Okay, bye bye friends.